ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಿನ್ನೆ ನನ್ನ ಮೈದನ ಮಗಳು ನಾಮಕರಣ ಇತ್ತು. ಸನ್ ವಿಂಗ್ಸ್ ರೆಸಾರ್ಟ್ ಅಂತ. ಇದು ಬಂದು ಅಂದರೆ ವಂಡರ್ಲಾಗೆ ಹೋಗ್ತೀವಲ್ವ, ಅಲ್ಲೇ ಶೇಷಗಿರಿಹಳ್ಳಿ ಅಂತ ಇದೆ. ಅದ್ರ ಪಕ್ಕ ರೆಸಾರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಇದೆ. ನಾಮಕರಣ ಕೂಡ ತುಂಬ ಚೆನ್ನಾಗಿ ಕೂಡ ಆಯಿತು. ನಾನು ಕೂಡ ಹಾಗೆ ರೆಸಾರ್ಟ್ದು ಒಂದು ವಿಡಿಯೋ ಕೂಡ ಮಾಡಿದೆ. ರೆಸಾರ್ಟ್ದು ನೋಡಿ, ಸಂಪೂರ್ಣ ವಿಡಿಯೋ ಕೂಡ ಮಾಡಿದ್ದೀನಿ. ಫ್ಲವರ್ ಡೆಕೋರೇಷನ್ ಎಲ್ಲ ಇನ್ನೂ ನಡೀತಾ ಇತ್ತು. ಅದೆಲ್ಲ ಕ್ಲೀನ್ ಕೂಡ ಮಾಡ್ತಾಯಿದ್ರು. ಹಾಗೆ ನಾನು ಸಹ ಸ್ವಿಮ್ಮಿಂಗ್ ಪೂಲ್ ಹತ್ರ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಒಂದು ರೀಲ್ಸು ಹಿಂಗೆ ಇರುತ್ತಲ್ವ ನಮ್ಮದು ಹೆಣ್ಮಕ್ಳದು, ಹಾಗೆ ಅದನ್ನೆಲ್ಲ ಒಂದು ಮಾಡಿಕೊಂಡೆ. ಫೋಟೋಸ್ ತೊಗೊಂಡು ನಾನು ಕೂಡ ಬಂದಿರೋರನ್ನೆಲ್ಲ ಮಾತಾಡಿಸ್ಬೇಕಾಗಿತ್ತು ಅಂತ ಮೊದಲೇ, ಅಂದರೆ ಇನ್ನೂ ಎಲ್ಲ ಗೆಸ್ಟ್ಗಳು ಬರೋದಕ್ಕೆ ಮುಂಚೆನೇ ಫೋಟೋಸ್ ಎಲ್ಲ ತೊಗೊಂಡು. ನನ್ನ ಮಗಳು ನೋಡಿ ಈ ರೀತಿ ರೆಡಿ ಆಗಿದ್ಲು. ಇವಳ ಡ್ರೆಸ್ ಅಂತೂ ಒಂದು 3 ಅವರ್ಸಲ್ಲಿ ಹೊಲ್ಸಿದ್ದು ಇದನ್ನು. ಮಧ್ಯಾಹ್ನ ಬುಕ್ ಮಾಡಿದ್ದು, ಆನ್ಲೈನ್ ಶಾಪಿಂಗ್ ಮಾಡಿ ಅದನ್ನು ಸ್ಟಿಚ್ಚಿಗೆ ಕೊಟ್ಟಿದ್ದು. ನಮ್ಮ ಟೈಲರ್ ಬೇಗನೆ ಸ್ಟಿಚ್ ಮಾಡಿ ಕೊಟ್ಟು ಕಳಿಸಿದ್ರು. ಹಾಗೆ ಇವ್ರು ನಮ್ಮ ನಾದಿನಿ. ಇಲ್ಲಿ ಪೂಜೆಗೆಲ್ಲ ಮಾಡಬೇಕು ಅಂತ ಸ್ಟೇಜ್ ಮೇಲೆ ಈ ರೀತಿ ಅಲಂಕಾರ ಮಾಡ್ತಾಯಿದ್ರು. ಮತ್ತು ನೇಮ್ ಬರಿಬೇಕು ಅಂತ ನನ್ನ ಮಗಳು ಬರಿತಾ ಇದ್ಲು ನೋಡಿ, ವಿಯಾನ ತನ್ವಿ ಅಂತ. ತುಂಬಾ ಚೆನ್ನಾಗಿದೆ ನೋಡಿ. ಅದೆಲ್ಲ ಲವಂಗದಲ್ಲಿ ಸಕ್ಕರೆ ಮೇಲೆ ಇಟ್ಟು ಜೋಡಿಸ್ತಾ ಇದ್ಲು. ಪೂಜೆ ಎಲ್ಲ ಶುರುವಾಯಿತು ನೋಡಿ. ಇದನ್ನೆಲ್ಲ ಅಂದರೆ ಒಡವೆದೆಲ್ಲ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನಂತರ ಅಲ್ಲಿ ಪೂಜೆ ಎಲ್ಲ ನಡೆಯುತ್ತಲ್ವ, ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು. ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ ವಿಯಾನ ತನ್ವಿ ಅಂತ ಹೆಸರು ಕೂಡ. ಪೂಜೆ ಎಲ್ಲ ಮುಗಿಸಿ ನಂತರ ನೋಡಿ, ಮಕ್ಕಳಿಗೆಲ್ಲ ಈ ರೀತಿ ಹಾಕಿದ್ರು ಆಟ ಆಡೋದಕ್ಕೆ. ಮತ್ತು ಈ ಥರ ಗೊಂಬೆ ಥರ ಡ್ರೆಸ್ ಹಾಕ್ಕೊಂಡು ಮಕ್ಕಳನ್ನೆಲ್ಲ ಎದುರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಮಕ್ಕಳು ಬಂದಿದ್ದವರೆಲ್ಲ ತುಂಬ ಖುಷಿಪಟ್ಟರು. ಏನೋ ಒಂಥರ ಚೆನ್ನಾಗಿತ್ತು. ನಾನು ಕೂಡ ಈ ರೀತಿ ರೆಡಿಯಾಗಿದ್ದೆ. ಮತ್ತು ಅವರೆಲ್ಲ ಅಂದರೆ ಸ್ಟೇಜ್ ಕೇಕ್ ಎಲ್ಲ ಕಟ್ ಮಾಡಬೇಕಿತ್ತಲ್ಲ, ನೇಮಿಂಗ್ ಎಲ್ಲ ಅದೆಲ್ಲ. ನೋಡಿ, ಬರ್ತಾ ಇದ್ದಾರೆ ಇವರು, ನನ್ನ ಮೈದ ಮತ್ತು ನನ್ನ ಮೈದನ ಹೆಂಡ್ತಿ, ಅವ್ರ ಮಗಳು. ಕಲಂಕಾರಿ ಡಿಸೈನಲ್ಲಿ ಸಿಲ್ಕಲ್ಲಿ ಈ ರೀತಿ ಡ್ರೆಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಮೂವರು ಒಂದೇ ಕಲರ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ರು. ಇದಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ನೇಮಿಂಗ್ ನೋಡಿ, ಇದು ಓಪನ್ ಆಗುತ್ತೆ, ಕ್ಲೋಸ್ ಆಗಿದೆ ಇವಾಗ ನೋಡಿ, ತುಂಬಾ ಚೆನ್ನಾಗಿದೆ. ಅದು ಓಪನ್ ಆದಾಗ ಅವಳ ಹೆಸರು ಕೂಡ ಅಲ್ಲಿ ಕಾಣಿಸುತ್ತೆ ನೋಡಿ, ವಿಯಾನ ತನ್ವಿ ಅಂತ. ಹಾಗೆ ಅದೆಲ್ಲ ಆಯಿತು. ಮತ್ತು ಕೇಕೆಲ್ಲ ಕಟ್ ಮಾಡಿ ಅವ್ರಿಗೆಲ್ಲ ತಿನ್ನಿಸಿದಾಯಿತು. ನಾನು ಕೂಡ ನಮ್ಮ ಫ್ರೆಂಡ್ಸು ಎಲ್ಲ ಬಂದಿದ್ರಲ್ವ, ಹಾಗಾಗಿ ಅವ್ರ ಜೊತೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನನ್ನ ಮೈದನ ಮಗಳು ನೋಡಿ, ಅವಳು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅಂದರೆ ಪೂಜೆಗೆ ಒಂಥರ ಡ್ರೆಸ್ಸು, ಆಮೇಲೆ ಒಂಥರ ಡ್ರೆಸ್ ಹಾಕ್ಕೊಂಡಿದ್ಲು.
ಒಟ್ಟಾರೆ ಹೇಳೋದಾದರೆ ನಾಮಕರಣ ತುಂಬಾ ಚೆನ್ನಾಗಾಯಿತು. ಎಲ್ಲರೂ ಸಹ ತುಂಬ ಖುಷಿ ಪಟ್ಕೊಂಡು ಸ್ವಿಮ್ಮಿಂಗ್ ಆಡ್ಕೊಂಡು ಮಕ್ಕಳುಗಳು. ನಾನು ಕೂಡ ಈ ರೀತಿ ರೆಡಿಯಾಗಿದ್ದೆ.
ನಾನು ಕೂಡ ಸಿಂಪಲಾಗೆ ರೆಡಿ ಆಗಿದ್ದೆ. ಫೋಟೋಸ್ ಎಲ್ಲ ತೊಗೊಂಡಾಯಿತು. ನಾಮಕರಣ ಮುಗೀತು. ಇದಿಷ್ಟು ಇವತ್ತಿನ ವಿಡಿಯೋ. Thank you.